ಶುಭೋದಯ, ನಮಸ್ಕಾರ. Welcome to Yoyo Kannada. ಉದ್ಯೋಗಿಗಳಿಗೆ ಸಿಹಿ ಸುದ್ದಿ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ EPFO ಮುಂದಿನ ದಿನಗಳಲ್ಲಿ ಒಂದು ಮಹತ್ವದ ನಿರ್ಧಾರಕ್ಕೆ ಮುಂದಾಗ್ತಾ ಇದೆ. ಕನಿಷ್ಠ ಪಿಂಚಣಿ ಮೊತ್ತವನ್ನು ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರಕ್ಕೆ ಹೆಚ್ಚಿಸುವ ಸಾಧ್ಯತೆಗಳಿವೆ ಎಂದು ತಿಳಿದುಬಂದಿದೆ. ಸುಮಾರು ಹನ್ನೊಂದು ವರ್ಷಗಳ ನಂತರ ಇಂತಹ ಬದಲಾವಣೆಗಳು ಬರುತ್ತಿರುವುದು ಉದ್ಯೋಗಿಗಳಿಗೆ ದೊಡ್ಡ ಆಸರೆಯಾಗಿದೆ. ಇನ್ನು ಪ್ರೈವೇಟ್ ಸೆಕ್ಟಾರ್ನಲ್ಲಿ ಕೆಲಸ ಮಾಡುತ್ತಿರುವ ಲಕ್ಷಾಂತರ ಉದ್ಯೋಗಿಗಳಿಗೆ ಇದು ಒಳ್ಳೆಯ ಸುದ್ದಿ. ಇಪಿಎಫ್ಒದ ಸೆಂಟ್ರಲ್ ಬೋರ್ಡ್ ಆಫ್ ಟ್ರಸ್ಟೀಸ್ ಶೀಘ್ರದಲ್ಲೇ ಸಭೆ ನಡೆಸಲಿದ್ದು, ಈ ಸಭೆಯಲ್ಲಿ ಕನಿಷ್ಠ ಪಿಂಚಣಿ ಹೆಚ್ಚಳದ ಬಗ್ಗೆ ಮುಖ್ಯ ಚರ್ಚೆ ನಡೆಯಲಿದ್ದು, ಹಲವು ಮಾಧ್ಯಮ ವರದಿಗಳ ಪ್ರಕಾರ ಕನಿಷ್ಠ ಪಿಂಚಣಿಯನ್ನ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರಕ್ಕೆ ಏರಿಸುವ ನಿರ್ಧಾರಕ್ಕೆ ಒಪ್ಪಿಗೆ ಸಿಗುವ ಸಾಧ್ಯತೆಗಳಿವೆ. ಇಪಿಎಫ್ಒದ ಮುಂದಿನ ಸಭೆಯಲ್ಲಿ EPFO ಮತ್ತು ಇಪಿಎಸ್ ಯೋಜನೆಗಳಲ್ಲಿ ಸೇರ್ಪಡೆಗೆ ಕನಿಷ್ಠ ಹದಿನೈದು ಸಾವಿರ ವೇತನ ಮಿತಿಯನ್ನು ಹೆಚ್ಚಿಸುವ ಬಗ್ಗೆ ಚರ್ಚೆಯಾಗಬಹುದು. ವರದಿಗಳ ಪ್ರಕಾರ ಈ ಯೋಜನೆಯಲ್ಲಿ ಕಡ್ಡಾಯ ಸೇರ್ಪಡೆಗೆ ತಿಂಗಳ ವೇತನ ಮಿತಿಯನ್ನ ಇಪ್ಪತ್ತೈದು ಸಾವಿರಕ್ಕೆ ಏರಿಸುವ ಸಾಧ್ಯತೆಗಳಿವೆ. ಈ ನಿರ್ಧಾರ ಜಾರಿಯಾದರೆ ಒಂದು ಕೋಟಿಗೂ ಹೆಚ್ಚು ಉದ್ಯೋಗಿಗಳು ಲಾಭ ಪಡೆಯಬಹುದು. ಸೆಂಟ್ರಲ್ ಬೋರ್ಡ್ ಆಫ್ ಟ್ರಸ್ಟೀಸ್ ಮುಂದಿನ ಸಭೆ ಡಿಸೆಂಬರ್ ಅಥವಾ ಜನವರಿಯಲ್ಲಿ ನಡೆಯಲಿದ್ದು, ಅಲ್ಲಿ ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಾಗುವುದು. ಪ್ರಸ್ತುತ ನಿಯಮಗಳ ಪ್ರಕಾರ ಉದ್ಯೋಗಿ ಮತ್ತು ಉದ್ಯೋಗದಾತ ಇಬ್ಬರು ಪ್ರತಿ ತಿಂಗಳು ಉದ್ಯೋಗಿಯ ವೇತನದ ಹನ್ನೆರಡು ಪ್ರತಿಶತ ಪಾಲನ್ನು ನೀಡಬೇಕು. ಉದ್ಯೋಗಿಯ ಹನ್ನೆರಡು ಪ್ರತಿಶತ ಪೂರ್ತಿ ಇಪಿಎಫ್ ಖಾತೆಗೆ ಹೋಗುತ್ತದೆ. ಉದ್ಯೋಗದಾತನ ಹನ್ನೆರಡು ಪ್ರತಿಶತ ಅನ್ನ ಇಪಿಎಫ್ ಮೂರು ಪಾಯಿಂಟ್ ಅರವತ್ತೇಳು ಪ್ರತಿಶತ ಮತ್ತು ಇಪಿಎಸ್ ಎಂಟು ಪಾಯಿಂಟ್ ಮೂವತ್ತೆರಡು ಪ್ರತಿಶತ ನಡುವೆ ವಿಭಜಿಸಲಾಗುತ್ತದೆ. ವೇತನ ಮಿತಿ ಹೆಚ್ಚಳದಿಂದ ಇಪಿಎಫ್ ಮತ್ತು ಇಪಿಎಸ್ ನಿಧಿಗಳು ಬೇಗ ಬೆಳವಣಿಗೆಗೆ ಕಾಣಲಿವೆ. ಇದು ನಿವೃತ್ತಿಯ ನಂತರ ಹೆಚ್ಚಿನ ಪಿಂಚಣಿ ಮತ್ತು ಬಡ್ಡಿ ಲಾಭ ಬರಲು ಸಹಾಯ ಮಾಡಲಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇಪಿಎಫ್ಒದ ಒಟ್ಟು ನಿಧಿ ಪ್ರಸ್ತುತ ಸುಮಾರು ಇಪ್ಪತ್ತಾರು ಲಕ್ಷ ಕೋಟಿ ಇದ್ದು, ಸಕ್ರಿಯ ಸದಸ್ಯರು ಸುಮಾರು ಏಳು ಪಾಯಿಂಟ್ ಆರು ಕೋಟಿ. ವೇತನ ಮಿತಿಯನ್ನ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರಕ್ಕೆ ಏರಿಸುವುದು ಸಾಮಾಜಿಕ ಭದ್ರತೆಯ ವ್ಯಾಪ್ತಿಯನ್ನು ವಿಸ್ತರಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಆಗಲಿದೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.